ನಮಸ್ಕಾರ ಸ್ನೇಹಿತರೆ, Kubera Loka ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಮನೆಯಲ್ಲಿ ಚೇಳು ಕಂಡರೆ ಸಾಯಿಸಬೇಡಿ, ಅದು ಶ್ರೀಮಂತಿಕೆಯ ಸಂಕೇತವಾಗಿರುತ್ತದೆ. ಮತ್ತೆ ಏನು ಮಾಡಬೇಕು ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಶಾಸ್ತ್ರದ ಪ್ರಕಾರ ಮನೆಯಲ್ಲಿ ಚೇಳು ಕಾಣಿಸುವುದು ಸಾಮಾನ್ಯವಾಗಿ ಶುಭ ಸಂಕೇತವಾಗಿದ್ದು ಸಂಪತ್ತು ಹಾಗೂ ಸಮೃದ್ಧಿ ಬರುವ ಸೂಚನೆಯಾಗಿದೆ. ವಿಶೇಷವಾಗಿ ಮನೆ ಸ್ವಚ್ಛಗೊಳಿಸುವಾಗ ಕಂಡರೆ ಇದು ಒಳ್ಳೆಯ ಸಂಕೇತ ಎಂದು ಪರಿಗಣಿಸಲಾಗುತ್ತದೆ. ಹಾಗಾಗಿ ಮನೆಯಲ್ಲಿ ಚೇಳು ಕಂಡರೆ ಭಯ ಪಡದೆ ಅರಿಶಿನ ಕುಂಕುಮ ಹಚ್ಚಿ ಹೊರಗೆ ಬಿಟ್ಟು ಬರುವ ವಾಡಿಕೆ ಇದೆ. ಮನೆಯಲ್ಲಿ ಚೇಳು ಕಾಣಿಸುವುದರ ಅರ್ಥಗಳ ಬಗ್ಗೆ ಡೀಟೇಲ್ ಆಗಿ ತಿಳಿಯೋಣ ಬನ್ನಿ ಫ್ರೆಂಡ್ಸ್. ಅದರಲ್ಲಿ ಮೊದಲು ಸಂಪತ್ತಿನ ಸೂಚಕ. ಚೇಳು ಲಕ್ಷ್ಮಿಯ ಸಂಕೇತವೆಂದು ನಂಬುತ್ತಾರೆ. ಆದ್ದರಿಂದ ಇದು ಮನೆಗೆ ಬಂದರೆ ಹಣಕಾಸಿನ ಲಾಭ, ಸಂಪತ್ತು ಮತ್ತು ಸಮೃದ್ಧಿ ಬರುವ ಸೂಚನೆಯಾಗಿರುತ್ತದೆ ಎಂದು ಶಾಸ್ತ್ರ ಹೇಳುತ್ತದೆ. ಎರಡು, ಶುಭ ಸಂಕೇತ. ಮನೆಗಳಲ್ಲಿ ಸ್ವಚ್ಛಗೊಳಿಸುವ ಸಂದರ್ಭದಲ್ಲಿ ಚೇಳು ಕಂಡರೆ ಅದು ಶುಭ ಸೂಚಕವಾಗಿರುತ್ತದೆ. ಮೂರು, ರಾಹುವಿನ ಪ್ರಭಾವ. ಕೆಲವೊಂದು ನಂಬಿಕೆಗಳ ಪ್ರಕಾರ ಚೇಳು ರಾಹುವನ್ನು ಪ್ರತಿನಿಧಿಸುತ್ತದೆ. ಮನೆಯಲ್ಲಿ ಚೇಳು ಕಾಣಿಸಿಕೊಳ್ಳುವುದು ರಾಹು ದುರ್ಬಲವಾಗಿರುವ ಸಂಕೇತವಾಗಿರಬಹುದು. ನಾಲ್ಕು, ಲಕ್ಷ್ಮಿಯ ಆಗಮನ. ಕರ್ನಾಟಕದ ಕೆಲವು ಭಾಗಗಳಲ್ಲಿ ಚೇಳನ್ನು ಲಕ್ಷ್ಮಿಯ ಪ್ರತೀಕವೆಂದು ಪರಿಗಣಿಸಲಾಗುತ್ತದೆ. ಮನೆಯಲ್ಲಿ ಚೇಳು ಕಂಡರೆ ಅದನ್ನು ಕೊಲ್ಲದೆ ಅರಿಶಿನ ಕುಂಕುಮ ಹಚ್ಚಿ ಮರದಲ್ಲಿ ಹಿಡಿದು ಹೊರಗೆ ಬಿಡುವುದು ಮಂಗಳಕರವೆಂದು ಇಂದಿಗೂ ನಂಬುತ್ತಾರೆ. ಮನೆಯಲ್ಲಿ ನಾವು ಅಕಸ್ಮಾತಾಗಿ ಚೇಳನ್ನು ಕಂಡರೆ ಏನು ಮಾಡಬೇಕು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ ಬನ್ನಿ ಫ್ರೆಂಡ್ಸ್. ಮೊದಲು ಗಾಬರಿಯಾಗಬೇಡಿ. ಚೇಳು ಕಂಡ ಕೂಡಲೇ ಗಾಬರಿಯಾಗುವ ಬದಲು ಶಾಂತವಾಗಿರಬೇಕು, ಏಕೆಂದರೆ ಇದು ನಮಗೆ ಶುಭ ಸೂಚಕವಾಗಿದೆ. ಎರಡು, ಕೊಲ್ಲಬೇಡಿ. ಮನೆಯಲ್ಲಿ ಚೇಳು ಕಂಡರೆ ಅದನ್ನು ಸಾಯಿಸಬಾರದು. ಬದಲಿಗೆ ಅರಿಶಿನ ಕುಂಕುಮ ಹಚ್ಚಿ ನಂತರ ಹೊರಗೆ ಬಿಟ್ಟು ಬರಬೇಕು. ಮೂರು, ಅನಾದರಣೆ ಬೇಡ. ಚೇಳು ವಿಷಕಾರಿ ಪ್ರಾಣಿಯಾಗಿದ್ದರೂ ದೋಷಪೂರಿತ ನಂಬಿಕೆಗಳ ಆಧಾರದ ಮೇಲೆ ಅದನ್ನು ಕೊಲ್ಲಬಾರದು. ಮನೆಯಲ್ಲಿ ನಾವು ಚೇಳನ್ನು ಕಂಡರೆ ಕೊಲ್ಲಬಾರದು. ಚೇಳು ಸಂಪತ್ತಿನ ಸಂಕೇತ ಎಂದು ಹೇಳಲಾಗುತ್ತದೆ. ಮನೆಯಲ್ಲಿ ಚೇಳು ಇರುವುದು ಮಂಗಳಕರ. I hope ಈ ವಿಡಿಯೋ ತಮ್ಮೆಲ್ಲರಿಗೂ ಯೂಸ್ ಆಗಿದೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ವರ್ತ್ ಅನಿಸಿದಲ್ಲಿ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಡಿ. For more videos please visit to the channel. Thank you for watching. ಇಂತಹ ಡೈಲಿ ಅಪ್ಡೇಟ್ಸ್ಗೋಸ್ಕರ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು, ಸಬ್ಸ್ಕ್ರೈಬ್ ಮಾಡಿಕೊಂಡ ನಂತರ ಪಕ್ಕದಲ್ಲೇ ಇರುವಂತಹ ಬೆಲ್ಲೈಕಾನನ್ನು ಕ್ಲಿಕ್ ಮಾಡಿ. ಈ ವಿಡಿಯೋ ನೋಡಿದಂತಹ ತಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು.